ಸ್ಪಂದನ ವಿಜ್ಞಾನ ಪಿಯುಕಾಲೇಜ್ ಚೆಸ್‌ವಿಭಾಗದಲ್ಲಿ ಹ್ಯಾಟ್ರಿಕ್‌ಸಾಧನೆ ವಿದ್ಯಾರ್ಥಿ ಭರತ್ ಶ್ರೀರಾಮ್ ರಾಜ್ಯ ಮಟ್ಟಕ್ಕೆ ಆಯ್ಕೆ. ಇಳಕಲ್ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಸ್ಪಂದನ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನ ವಿದ್ಯಾರ್ಥಿ ಭರತ್ ಶ್ರೀರಾಮ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ಚೆಸ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಸ್ಪಂದನ ಕಾಲೇಜು ಸತತ ಮೂರನೇ ಬಾರಿ ಚೆಸ್ ಸ್ಪರ್ಧೆಯಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾಗುವುದರ ಜೊತೆಗೆ ವಿಶೇಷ ಸಾಧನೆ ಮಾಡಿರುತ್ತದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸ್ಫೂರ್ತಿ ಸುರೇಶ್ ರಾಜೊಳ್ಳಿ ಹಾಗೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಭರತ್ ಶ್ರೀರಾಮ್ ಈ ಸಾಧನೆ ಮಾಡುವುದರ ಜೊತೆಗೆ ಕಾಲೇಜಿನ ಕೀರ್ತಿ ಹೆಚ್ಚಿಸಿದ್ದಾರೆ. ಇವರ ಈ ಸಾಧನೆಗೆ ಆಡಳಿತ ಮಂಡಳಿಯವರು ಪ್ರಾಚಾರ್ಯರಾದ ಅಮರೇಶ್ ಬಿ ಕೌದಿ, ನಿರ್ದೇಶಕ ಉಪನ್ಯಾಸಕರಾದ ಬಸವರಾಜ್ ತುಂಬಗಿ, ವೀರೇಶ್ ಬಾಚೇನಹಳ್ಳಿ, ರವಿ ಅರಸಿದ್ದಿ ಹಾಗೂ ಕ್ರೀಡಾ ತರಬೇತುದಾರರಾದ ಸಮೀರ್ ಸರ್ಕಾವಸ್ ಅಭಿನಂದಿಸಿದ್ದಾರೆ.
ಆತ್ಮೀಯ ಪಾಲಕರೇ, ಸ್ಪಂದನ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನ ಪ್ರಾಚಾರ್ಯರಾದ ನಾನು ಅಮರೇಶ್ ಕೌದಿ ಈ ಮೂಲಕ ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ಸ್ಪರ್ಧೆಗಳು ಈ ಇದೇ ತಿಂಗಳು ಜಮಖಂಡಿ ತಾಲೂಕಿನಲ್ಲಿ ನಡೆದು, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ತಾಲೂಕಿನಿಂದ ಆಯ್ಕೆಯಾಗಿ ಜಿಲ್ಲಾ ಮಟ್ಟಕ್ಕೆ ಹೋಗಿದ್ದರು. ಒಟ್ಟು ಆರು ಜನ ಹೋಗಿದ್ದರು. ಆರು ಜನರಲ್ಲಿ ಭರತ್ ಶ್ರೀರಾಮನಂಥ ವಿದ್ಯಾರ್ಥಿ ಆ ಚೆಸ್ ಸ್ಪರ್ಧೆಯಲ್ಲಿ ಏಳು ಪಂದ್ಯಗಳನ್ನು ಸತತವಾಗಿ ಗೆದ್ದು ಈ ತಿಂಗಳ ಕೊನೆಯಲ್ಲಿ ಬೆಂಗಳೂರಲ್ಲಿ ನಡೆಯುವಂತಹ ಚೆಸ್ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾನೆ. ಅಂದರೆ ಜಿಲ್ಲಾ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಇದರಿಂದ ನಮ್ಮ ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸಿದ್ದಾನೆ. ಕಾರಣ, ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕರು ಮತ್ತು ಬೋಧಕೇತರ ವರ್ಗದವರು ಹಾಗೂ ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯ ಸದಸ್ಯರು ಎಲ್ಲರೂ ಭರತ್ ಶ್ರೀರಾಮ್ರವನ್ನು ಅಭಿನಂದಿಸಿದ್ದಾರೆ. ಈ ನಮ್ಮ ಕಾಲೇಜು ಕಳೆದ ಮೂರು ಎರಡು ವರ್ಷದಿಂದ, ಅಂದರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಸ್ಫೂರ್ತಿ ಸುರೇಶ್ ರಾಜೋಳಿ ಅನ್ನಂತಹ ವಿದ್ಯಾರ್ಥಿನಿ ಸತತ ಎರಡು ವರ್ಷ ಅವರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದರು. ಅದೇ ರೀತಿಯಾಗಿ ಈ ಸಲ ಮೂರನೇ ವರ್ಷ ಭರತ್ ಶ್ರೀರಾಮ್ ಅವರು ಆಯ್ಕೆಯಾಗಿದ್ದಾರೆ. ಹೀಗಾಗಿ ನಮ್ಮ ಈ ಸ್ಪಂದನಾ ಕಾಲೇಜು ಚೆಸ್ ಸ್ಪರ್ಧೆಯಲ್ಲಿ ಹ್ಯಾಟ್ರಿಕ್ ಸಾಧನೆಯನ್ನು ಸಾಧಿಸಿದೆ ಅಂತ ಹೇಳಿಕ್ಕೆ ನಮಗೆ ಬಹಳ ಆನಂದ ಆಗ್ತೈತಿ. ಇದೇ ರೀತಿ ನಮ್ಮ ಕಾಲೇಜಿನ ನಿರ್ದೇಶಕರಾದಂಥ ಶ್ರೀ ಬಸವರಾಜ್ ತುಂಬಿಗೆಯವರು ಮತ್ತು ಶ್ರೀ ಬಾಚನಹಳ್ಳಿಯವರು, ವೀರೇಶ್ ಬಾಚನಹಳ್ಳಿಯವರು, ಶ್ರೀ ರವಿ ಅರಸಿದ್ದಿಯವರು ಹಾಗೂ ಕ್ರೀಡಾ ತರಬೇತುದಾರರಂಥ ಸಮೀರ್ ಸರ್ಕಾವಸ್ರವರು ಅಭಿನಂದಿಸಿದ್ದಾರೆ. ಸ ಶ್ರೀಯುತ ಸಮೀರ್ ಸರ್ಕಾವಸ್ರವರು ಅವರು ಕೂಡ ಬಾಲ್ಯದಿಂದ ಚೆಸ್ ಆಟದಲ್ಲಿ ಪರಿಣತಿಯನ್ನು ಪಡೆದು ಅವರು ಜಿಲ್ಲಾ ಮಟ್ಟದಲ್ಲಿ ಮತ್ತು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಆಟ ಆಡಿದಂಥ ವ್ಯಕ್ತಿಗಳು. ಹೀಗಾಗಿ ಒಳ್ಳೆಯ ತರಬೇತಿ ನಮ್ಮ ವಿದ್ಯಾರ್ಥಿ ಸಿಕ್ಕತ್ತ ಶ್ರೀಯುತರಿಂದ. ಸೊ ಕೊನೆಯಲ್ಲಿ ನಾನು ಹೇಳೋದಿಷ್ಟೇ, ನಮ್ಮ ಕಾಲೇಜು ಈ ವರ್ಷ ರಾಜ್ಯ ಮಟ್ಟದಲ್ಲಿ ಕೂಡ ಈ ಚೆಸ್ ವಿಭಾಗದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ತರ್ತದೆ ಅಂತ ಭಾವಿಸಿ, ಸೊ ಆ ವಿದ್ಯಾರ್ಥಿಗೆ ಹಾಗೂ ಸಂಬಂಧಿಸಿದಂಥ ಎಲ್ಲ ಶಿಕ್ಷಕ ವೃಂದದವರಿಗೆ ಅಭಿನಂದನೆಗಳನ್ನು ಹೇಳ್ತಾ ನನ್ನ ಈ ಹೇಳಿಕೆಯನ್ನು ಮುಕ್ತಾಯ ಮಾಡ್ತೇನೆ.